ಯುವವಾಹಿನಿ ಕೇಂದ್ರ ಸಮಿತಿ mangalore, ಯುವವಾಹಿನಿ Belthangady ಘಟಕ ಆತಿಥ್ಯದೊಂದಿಗೆ ಶ್ರೀ ಗುರುನಾರಾಯಣ ಸ್ವಾಮಿ ಸೇವಾ ಸಂಘ ರಿಜಿಸ್ಟರ್ಡ್ Belthangady ಘಟಕದ ಸಹಯೋಗದೊಂದಿಗೆ ನಡೀತಾ ಇರುವಂತಹ ಯುವವಾಹಿನಿಯ ಪ್ರತಿಷ್ಠಿತ ಅಂತರ್ಘಟಕ ಸಾಂಸ್ಕೃತಿಕ ಸ್ಪರ್ಧೆ ಡೆನ್ನಾನ ಡೆನ್ನಾನ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಈ ಸಲ ಬೆಳ್ತಂಗಡಿಯಲ್ಲಿ ನಡೀಲಿಕ್ಕಿದೆ. ಸೊ ನಮ್ಮ ಜೊತೆಗೆ ಇದೀಗ ಕೇಂದ್ರ ಸಮಿತಿಯ ಯುವವಾಹಿನಿಯ ಕೇಂದ್ರ ಸಮಿತಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಹರೀಶ್ ಕೆ ಬೈಲಬರಿ ಅವರಿದ್ದಾರೆ. ಸರ್, ಈ ಒಂದು ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಏನೆಲ್ಲ ವಿಶೇಷತೆಗಳು ಈ ವರ್ಷ ಇದೆ?
ಓಂ ಶ್ರೀ ಗುರುಭ್ಯೋ ನಮಃ. ಸುದ್ದಿ ವಾಹಿನಿಗೆ ನಾನು ಮನಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಮುಖ್ಯವಾಗಿ ಯುವವಾಹಿನಿ ರಿಜಿಸ್ಟರ್ಡ್ ಕೇಂದ್ರ ಸಮಿತಿ ಹಾಗೂ ಯುವವಾಹಿನಿ ರಿಜಿಸ್ಟರ್ಡ್ Belthangady ಘಟಕದ ಆತಿಥ್ಯದಲ್ಲಿ ನಮಗೆ ದೊಡ್ಡ ರೀತಿಯ ಒಂದು ಸಹಕಾರವನ್ನು ಕೂಡ ಗುರುನಾರಾಯಣ ಸೇವಾ ಸಂಘದ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಇದೇ ಡಿಸೆಂಬರ್ ಒಂದರಂದು ನಾವು ಆಯೋಜಿಸುತ್ತಿದ್ದೇವೆ. ಮುಖ್ಯವಾಗಿ ಯುವವಾಹಿನಿ ಸಂಸ್ಥೆಯು ಕಳೆದ ಒಂದು ಇಪ್ಪತ್ತು ವರ್ಷಗಳಿಂದ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿತ ಆಯೋಜನೆ ಮಾಡಿಕೊಂಡು ಬಂದಿದ್ದೇವೆ. ಕಳೆದ ಆರು ವರ್ಷಗಳಿಂದ ಯುವವಾಹಿನಿ Belthangady ಘಟಕದ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಹೊಸತನವನ್ನು ಮಾರ್ಪಡಿಕೊಂಡು ಡೆನ್ನನ ಡೆನ್ನನ ಎಂಬ ಒಂದು ಹೆಸರನ್ನು ಅದಕ್ಕೆ ನೀಡಿ ಒಂದು ಅರ್ಥಪೂರ್ಣವಾಗಿ ಬಹಳ ವಿಜೃಂಭಣೆಯಿಂದ ಮಾಡಿದಂಥ ಕೀರ್ತಿ Belthangady ನಮ್ಮ ಘಟಕಕ್ಕೆ ಸಂದಿದೆ. ಈ ಒಂದು ಈ ನಮ್ಮ ಮುಖ್ಯ ಉದ್ದೇಶ ಏನಂದ್ರೆ, ಈ ಕಾರ್ಯಕ್ರಮದಲ್ಲಿ ನಾವು ಒಂದೊಂದಷ್ಟು ಕಲಾವಿದರನ್ನು, ಯುವ ಜನರನ್ನು ಒಂದು ಸಾಂಸ್ಕೃತಿಕವಾಗಿ ಒಂದು ತೊಡಗಿಸಿಕೊಳ್ಬೇಕು, ಮುಂದಿನ ದಿನಗಳಲ್ಲಿ ಅವರನ್ನು ಎಲ್ಲ ಈ ಒಂದು ಬೆಳೆಸಬೇಕು ಎಂಬ ಧ್ಯೇಯ ಉದ್ದೇಶದಿಂದ ನಮ್ಮ ಹಿರಿಯರು ಈ ಒಂದು ಸ್ಪರ್ಧೆಯನ್ನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಬಂದಿದ್ದೇವೆ. ನಿರಂತರವಾಗಿ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಹಾಗೂ ಬೆಂಗಳೂರಿನಿಂದ ಒಂದು ತಂಡವು ಈಗ ಒಂದಷ್ಟು ಒಂದು ಅದರ ಒಂದು ಪ್ರಾಕ್ಟೀಸ್ ಅನ್ನು ಮಾಡಿಕೊಂಡು ಈ ಆಗಮಿಸುತ್ತಿದೆ. ಒಂದು ಕಾರ್ಯಕ್ರಮಕ್ಕೆ ಒಂದು ಅರ್ಥಪೂರ್ಣವಾಗಿ ಮೂಡಿಬರಲು ತಮ್ಮೆಲ್ಲರ ಸಹಕಾರವನ್ನು ಕೂಡ ನಾನು ಯುವವಾಹಿನಿ ಕೇಂದ್ರ ಸಮಿತಿಯ ಪರವಾಗಿ ನಾನು ಯಾಚಿಸುತ್ತಿದ್ದೇನೆ.
ಧನ್ಯವಾದಗಳು ಸರ್. ನಮ್ಮೊಂದಿಗೆ ಕೇಂದ್ರ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ಜಗದೀಶ್ ಚಂದ್ರ ಡಿ ಕೆ ಅವರಿದ್ದಾರೆ. ಸರ್, ಇದು ಆರನೇ ವರ್ಷದ ಯುವವಾಹಿನಿಯ ಡೆನ್ನಾನ ಡೆನ್ನನ ಸಾಂಸ್ಕೃತಿಕ ಸ್ಪರ್ಧೆ. ಯುವವಾಹಿನಿಯ ಒಂದು ಪ್ರತಿಷ್ಠಿತ ಸ್ಪರ್ಧೆಗಳಲ್ಲಿ ಇದು ಕೂಡ ಹೌದು. ಸೊ ಕಲಾಭಿಮಾನಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಡಿಸೆಂಬರ್ ಒಂದನೇ ತಾರೀಕಿಗೆ ಬಂದಾಗ ಅವ್ರು ಏನು ನಿರೀಕ್ಷೆ ಮಾಡಬಹುದು ಈ ಕಾರ್ಯಕ್ರಮದಲ್ಲಿ?
ಯುವವಾಹಿನಿ ರಿಜಿಸ್ಟರ್ಡ್ ಕೇಂದ್ರ ಸಮಿತಿಯು ಸುಮಾರು ವರ್ಷಗಳಿಂದ ಸಾಂಸ್ಕೃತಿಕ ಪ್ರದರ್ಶನವನ್ನು ಪ್ರತಿ ವರ್ಷ ಮಾಡಿಕೊಂಡು ಬರುತ್ತಿದ್ದು, ಎರಡು ಸಾವಿರದ ಹದಿನಾರರಲ್ಲಿ Belthangady ಘಟಕ ಆತಿಥ್ಯ ವಹಿಸಿಕೊಂಡು ಆ ವರ್ಷ ಈ ಸ್ಪರ್ಧೆಗೆ ಡೆನ್ನಾನ ಡೆನ್ನಾನ ಎಂಬ ಹೆಸರನ್ನು ಇಟ್ಟುಕೊಂಡು ಇಲ್ಲಿ ಕಾರ್ಯಕ್ರಮವನ್ನು ಆತಿಥ್ಯ ವಹಿಸಿ ಮಾಡಿದ್ರು. ಆ ನಂತರ ಯುವವಾಹಿನಿ ರಿಜಿಸ್ಟರ್ಡ್ ಕೇಂದ್ರ ಸಮಿತಿಯು ಈ ಸ್ಪರ್ಧೆಗೆ ಡೆನ್ನಾನ ಡೆನ್ನ ಎಂಬ ಹೆಸರನ್ನು ಪ್ರತಿ ವರ್ಷ ಆ ಹೆಸರಿನಲ್ಲಿಯೇ ಡೆನ್ನಾನ ಡೆನ್ನಾನ ಎಂಬ ಹೆಸರನ್ನು ಇಟ್ಟುಕೊಂಡು ಸ್ಪರ್ಧೆಯನ್ನು ನಡೆಸಿಕೊಂಡು ಬಂದಿದೆ. ಪ್ರತಿ ವರ್ಷವೂ ಬೇರೆ ಬೇರೆ ಘಟಕಗಳ ಆತಿಥ್ಯದಲ್ಲಿ ನಡೆಯುವಂತಹ ಈ ಕಾರ್ಯಕ್ರಮ ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ Belthangady ಘಟಕ ಪ್ರಥಮ ಸ್ಥಾನವನ್ನು ಗಳಿಸಿ ಈ ವರ್ಷ Belthangady ಘಟಕದ ಆತಿಥ್ಯದಲ್ಲಿ ನಡೆಯುವುದರಿಂದ Belthangady ಘಟಕಕ್ಕೆ ಈ ಸ್ಪರ್ಧೆಯಲ್ಲಿ ಭಾಗವಹಿಸುವಂತಹ ಅವಕಾಶ ಇಲ್ಲದಿರುವುದರಿಂದ Belthangady ಘಟಕ ಈ ಘಟ ಈ ಸ್ಪರ್ಧೆಯ ಆತಿಥ್ಯ ವಹಿಸಿ ಇಡೀ ಎಲ್ಲ ಘಟಕಗಳೊಂದಿಗೆ ಸಂಪರ್ಕವನ್ನು ಮಾಡಿಕೊಂಡು, ಅಲ್ಲದೆ Belthangady ಘಟಕ ಗ್ರಾ ತಾಲೂಕಿನ ಪ್ರತಿ ಗ್ರಾಮ ಗ್ರಾಮಗಳಿಗೆ ಭೇಟಿ ನೀಡಿ ಈ ಸ್ಪರ್ಧೆಯಲ್ಲಿ ಎಲ್ಲರೂ ಭಾಗವಹಿಸುವಂತೆ ಉತ್ತೇಜನವನ್ನು ನೀಡಿಕೊಂಡು ಬಂದಿರುತ್ತಾರೆ. ಮುಖ್ಯವಾಗಿ ಇದರಲ್ಲಿ ಘಟಕಗಳು ಭಾಗವಹಿಸುವಂತಹ ಅದಕ್ಕೆ ಕೆಲವೊಂದು ನಿಯಮಾವಳಿಗಳನ್ನು ನಾವು ಕೇಂದ್ರ ಸಮಿತಿ ಬಿಟ್ಟಿರ್ತೇವೆ. ಆ ನಿಯಮಾವಳಿಗಳ ಪ್ರಕಾರ ಈ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು. ಅದಕ್ಕೊಂದು ವಯೋಮಿತಿ ಇದೆ. ಈ ವಯೋಮಿತಿ, ಆ ವಯೋಮಿತಿಯಿಂದ ಅದೇ ರೀತಿ ಘಟಕಗಳ ಅವರು ಸಕ್ರಿಯ ಸದಸ್ಯರಾಗಿದ್ದಿರ್ಬೇಕು. ಕೇವಲ ಇದು ಇದು ಯುವವಾಹಿನಿ ಸದಸ್ಯರಿಗೆ ಮಾತ್ರ ಕೊಡುವಂತಹ ಅವಕಾಶ ಇದು. ಸಕ್ರಿಯ ಸದಸ್ಯರಾಗಿದ್ದುಕೊಂಡು ಅವರ ಪ್ರತಿಭೆಗಳನ್ನು ಅನಾವರಣಗೊಳಿಸುವಂತಹ ವೇದಿಕೆ ಇದು. ಖಂಡಿತವಾಗ್ಲೂ ಇದರಿಂದ ಹದ್ ಅದೆಷ್ಟೋ ಮಂದಿ ಈ ಡೆನ್ನಾನ ಡೆನ್ನನ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಭಾಗವಹಿಸಿ ಇಂದು ಆ ಪ್ರದರ್ಶನ ನೀಡುವ ಮೂಲಕ ಅವರ ಪ್ರತಿಭೆಯನ್ನು ಗುರುತಿಸಿ ಬೇರೆ ಬೇರೆ ಕಡೆಗಳಲ್ಲಿ ಅವರಿಗೆ ಅವಕಾಶಗಳು ನೀಡಿರುವುದನ್ನು ನಾವು ಕಂಡಿದ್ದೇವೆ.
ಒಂದು ವಿಶೇಷತೆಯಿಂದ ಬಹಳಷ್ಟು ವಿಶೇಷತೆಗಳನ್ನ ಕೂಡಿದಂತಹ ಯುವವಾಹಿನಿಯ ಅಂತರ್ಘಟಕ ಸಾಂಸ್ಕೃತಿಕ ಸ್ಪರ್ಧೆ ಡೆನ್ನಾನ ಡೆನ್ನನಕ್ಕೆ ಈ ಸರ್ತಿ Belthangady ಘಟಕ ಆತಿಥ್ಯ ವಹಿಸುವ ಜೊತೆಗೆ ಮಾತೃ ಸಂಘ ಶ್ರೀ ಗುರುನಾರಾಯಣ ಸ್ವಾಮಿ ಸೇವಾ ಸಂಘ ನಮಗೆ ದೊಡ್ಡ ಮಟ್ಟಿನ ಸಹಯೋಗವನ್ನ ನೀಡ್ತಾ ಇದೆ. ಒಂದು ದೊಡ್ಡ ತಾಲೂಕು Belthangady. ಈ ವರ್ಷದ ಪ್ರಸ್ತುತ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಜಯವಿಕ್ರಮ್ ಕಲ್ಲಾಪ್ ಸರ್ ನಮ್ಮೊಂದಿಗಿದ್ದಾರೆ. ಸರ್, ಎಷ್ಟು ಜನ ಬರುವಂತಹ ನಿರೀಕ್ಷೆ ಇದೆ ಮತ್ತು ನಿಮ್ಮ ಸಹಯೋಗದಿಂದ ಈ ಕಾರ್ಯಕ್ರಮ ನಡೀತಾ ಇದೆ, ಏನ್ ಹೇಳ್ತೀರಾ?
ಇದು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ಉಡುಪಿ ಜಿಲ್ಲೆ ಮತ್ತು ಬೆಂಗಳೂರಿಂದಲೂ ತಂಡ ಬರ್ತಾ ಇದೆ. ಸುಮಾರು ನಮ್ಮ ಬೆಳ್ತಂಗಡಿಯಲ್ಲಿ ಎಂಬತ್ತೊಂದು ಗ್ರಾಮಗಳಲ್ಲಿಯೂ ಈ ಒಂದು ಆ, ಈಗ ಜನ ಬರುವಂತ ನಿರೀಕ್ಷೆ ಇದೆ. ದೊಡ್ಡ ಮಟ್ಟದಲ್ಲಿ ಜನ ಬರ್ತಾ ಇದೆ. ಈಗಾಗಲೇ ನಾವು ಪ್ರತಿ ಗ್ರಾಮಕ್ಕೆ ಭೇಟಿ ನೀ- ನೀಡಿ ಅಲ್ಲಿ ಆ, ಕಾಗದವನ್ನ ಬಿಡುಗಡೆ ಮಾಡಿದ್ದೇವೆ. ಆದ್ರೆ ಅಲ್ಲಿ ಆ ಜನರ ಆ ನಿರೀಕ್ಷೆ ಅಂದ್ರೆ ಆ ಒಂದು ಉತ್ಸಾಹವನ್ನ ನೋಡಿದಾಗ ಬಹಳಷ್ಟು ಒಂದು ಮೂರು ಸಾವಿರದಿಂದ ಐದು ಸಾವಿರದವರೆಗೆ ಜನ ಸೇರುವಂತ ಒಂದು ನಿರೀಕ್ಷೆ ಇದೆ. ಒಂದು ಒಳ್ಳೆಯ ಕಾರ್ಯಕ್ರಮ, ಆ ಬೆಳಿಗ್ಗೆಯಿಂದ ಸಂಜೆವರೆಗೆ ನಡೆಯುವಂತ ಕಾರ್ಯಕ್ರಮ. ಹಾಗಾಗಿ ಬಂದು ಹೋಗಿ ಇರ್ತಾರೆ. ಆದ್ರೂ ದೊಡ್ಡ ಸಂಖ್ಯೆಯಲ್ಲಿ ಆ, ಈ ಭಾಗದ ಜನ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಅದೇ ರೀತಿ ನಮ್ಮೊಂದಿಗೆ Belthangady ಯುವವಾಹಿನಿ ಘಟಕದ ಮಾಜಿ ಅಧ್ಯಕ್ಷರು, ಯುವವಾಹಿನಿಯ ಈ ವರ್ಷದ ಸಂಘಟನಾ ಕಾರ್ಯದರ್ಶಿ ಆ ಸುಜಾತ ಅನ್ನಿಪೂಜಾರಿ ಮೇಡಮ್ ಇದ್ದಾರೆ. ಮೇಡಮ್, ನೀವಿರುವಾಗ ಬೇರೆಯವರ ಆತಿಥ್ಯವನ್ನು ವಹಿಸ್ಕೊಳ್ತಾ ಇದ್ರು, ನಾವು ಸ್ಪರ್ಧಾರ್ಥಿಯಾಗಿ ಭಾಗವಹಿಸ್ತಾ ಇದ್ವಿ. ಈ ವರ್ಷ Belthangady ಘಟಕ ಆತಿಥ್ಯವನ್ನು ವಹಿಸ್ತಾ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ ಪ್ರಿಪರೇಷನ್ಸ್ ಹೇಗಾಗ್ತದೆ, ಹೇಗೆ ಅನಿಸ್ತಾ ಇದೆ?
ನಮಸ್ತೆ ಎಲ್ರಿಗೂ. ಖಂಡಿತ ನಾವು ನಮ್ಮ ಘಟಕದಿಂದ ಎರಡ್ ಸಲ ಆ, ಪ್ರಥಮ ಬಹುಮಾನವನ್ನು ತೆಗೆದುಕೊಳ್ಳುವಾಗ ಅದರ ಒಂದು ಆನಂದವೇ ಬೇರೆ. ಈ ರೀತಿ ಆ, ಈ ಬಾರಿ ನಾವು ಆಮ್, ನಮ್ಮ ಆತಿಥ್ಯವನ್ನು ಅಂದ್ರೆ ಬರುವಂತಹ ಘಟಕಗಳನ್ನು ಸ್ವಾಗತಿಸುವಂತಹ ಒಂದು ಅವಕಾಶ ನಮ್ಗೆ ನಿಜವಾಗಿ ಖುಷಿ ಆಗ್ತಾ ಇದೆ. ಅವರ ಪ್ರದರ್ಶನವನ್ನ ಇವತ್ತು ನಾವು ಒಂದನೇ ತಾರೀಕು ಎಲ್ಲರೂ ಕೂಡ ನೋಡ್ಲಿಕ್ಕೆ ಕಾಯ್ತಾ ಇದ್ದೇವೆ. ಈ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ಯುವವಾಹಿನಿ ಘಟಕದ ಸದಸ್ಯರೆಲ್ಲರೂ ಕೂಡ ಆ, ಯ- ಕಲಾವಿದರು ಅಂತ ಅಲ್ಲ, ಅವರೆಲ್ಲ ತಮ್ಮ ತಮ್ಮ ಒಂದು ಸಮಯವನ್ನ ಈ ಒಂದು ತಿಂಗಳ ಅವಧಿಯಲ್ಲಿ ಆ, ಈ ಅಭ್ಯಾಸಕ್ಕೆ ಅಂತ ಇಟ್ಕೊಂಡು, ಕಲೆಯ ಒಂದು ಅಭ್ಯಾಸಕ್ಕೆ ಅಂತ ಇಟ್ಕೊಂಡು ಒಂದೊಂದು ಕಾರ್ಯಕ್ರಮವನ್ನ ತಯಾರು ಮಾಡಿಕೊಂಡು ಬರುವಂತದ್ದು ವಿಶೇಷವಾಗಿರ್ತದೆ. ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ಚಂದ ಆ, ನಮ್ಮ ಸಮಾಜಕ್ಕೆ ಸಂಸ್ಕೃತಿ, ನಮ್ಮ ಸಂಸ್ಕೃತಿ ಇದನ್ನೆಲ್ಲ ಒಂದು ಪ್ರದರ್ಶನ ಮಾಡಿ ತೋರಿಸ್ಲಿಕ್ಕೆ ಇರುವಂತಹ ವೇದಿಕೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ ನೋಡ್ಲಿಕ್ಕೆ ಕಾಯ್ತಾ ಇದ್ದೇವೆ. ಆ, ಖುಷಿ ಆಗ್ತಾ ಇದೆ ಈ ಬಾರಿ ನಮ್ಗೆ ಈ ಒಂದು ಅವಕಾಶ ಸಿಕ್ಕಿರೋದು. ನಾ ಎಲ್ಲರೂ ಕೂಡ ನೋಡುವ ಮುಂದಿನ ದಿನಗಳಲ್ಲಿ ಒಂದನೇ ತಾರೀಕು ಅದರ ಒಂದು ಆನಂದವನ್ನ ಕಣ್ತುಂಬಿಸಿಕೊಳ್ಳುವ ಅಂತ ಕೇಳ್ಕೊಳ್ತೇನೆ.
ಯುವವಾಹಿನಿಯ ಪ್ರತಿಷ್ಠಿತ ಸ್ಪರ್ಧೆಗಳಲ್ಲಿ ಒಂದಾಗಿರುವಂತಹ ಅಂತರ್ಘಟಕ ಸಾಂಸ್ಕೃತಿಕ ಸ್ಪರ್ಧೆ ಡೆನ್ನಾನ ಡೆನ್ನಾನ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಈ ವರ್ಷ ಬೆಳ್ತಂಗಡಿ ಘಟಕದ ಆತಿಥ್ಯದೊಂದಿಗೆ, ಅದರ ಜೊತೆಗೆ ಶ್ರೀ ಗುರುನಾರಾಯಣ ಸ್ವಾಮಿ ಸೇವಾ ಸಂಘದ ಸಹಯೋಗದೊಂದಿಗೆ ಇದೇ ಡಿಸೆಂಬರ್ ಒಂದನೇ ತಾರೀಕು ಆದಿತ್ಯವಾರ ಶ್ರೀ dharmasthala ಮಂಜುನಾಥೇಶ್ವರ ಕಲಾಭವನ ಬೆಳ್ತಂಗಡಿಯಲ್ಲಿ ನಡೀಲಿಕ್ಕಿದೆ. ಬೆಳಿಗ್ಗೆ ಎಂಟೂವರೆಯಿಂದ ಆರಂಭ ಆಗುವಂತಹ ಈ ಒಂದು ಸ್ಪರ್ಧಾ ಕಾರ್ಯಕ್ರಮದಲ್ಲಿ ಸಭಾ ಕಾರ್ಯಕ್ರಮ ಜೊತೆಗೆ ಸನ್ಮಾನ ಕಾರ್ಯಕ್ರಮಗಳು, ಬೇರೆ ಬೇರೆ ರೀತಿಯ ಸ್ಪರ್ಧೆಗಳು ಈಗಾಗಲೇ ಡೆನ್ನಾನದ ಪ್ರಯುಕ್ತ ಘಟಕಗಳಿಗೆ ಸ್ಪರ್ಧೆಯನ್ನು ನಡೆಸಲಾಗಿದೆ. ಅದರೊಂದಿಗೆ ನಾಡಿದ್ದು ಕೂಡ ಒಂದು ಸಂಭ್ರಮದ ವಾತಾವರಣ ಮನೆ ಮಾಡಲಿಕ್ಕಿದ್ದು, ಎಲ್ಲ ಕಾರ್ಯಕ್ರಮಗಳಿಗೆ ವೀಕ್ಷಕ ಬಂಧುಗಳು ಬಂದು ಸಹಕಾರವನ್ನು ಕೊಡಬೇಕು. ಅದೇ ರೀತಿ ಈ ಕಾರ್ಯಕ್ರಮ ಸಂಪೂರ್ಣ ಕಾರ್ಯಕ್ರಮ ಸುದ್ದಿ ನ್ಯೂಸ್ ನಲ್ಲಿ ನೇರ ಪ್ರಸಾರವನ್ನು ಕೂಡ ಕಾಣಲಿಕ್ಕಿದೆ. ಹಾಗಾಗಿ ಕ್ಯಾಮರಾಮನ್ ಪಂಚೇಶ್ ಜೊತೆ ನಾನು ಚಂದ್ರಾಸ್ ಬಳಂಜ, ಸುದ್ದಿ ನ್ಯೂಸ್ ಬೆಳ್ತಂಗಡಿ. ಎಲ್ಲರೂ ಕೂಡ ಪ್ರೀತಿಯ ಆಮಂತ್ರಣ.